ನಮ್ಮ ನಾಯಕರೆಲ್ಲರೂ ವಿಧಾನಸಭೆಯಲ್ಲಿ ಕೂಡ ಪ್ರಸ್ತಾವ ಮಾಡೋದ್ರ ಮುಖಾಂತರ ನಮ್ಮ ಜನಪ್ರತಿನಿಧಿ, ನಮ್ಮ MLA ಅವರಿಗೆ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕರ್ತರ ರಕ್ಷಣೆಗೆ ನಮ್ಮ ನಾಯಕರು ಮುಂದೆ ಬರ್ತಾರೆ ಎನ್ನುವ ಮಾತನ್ನು ಈಗಾಗಲೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯ ನಾಯಕರ ಗಮನಕ್ಕೆ ಕೂಡ ತಂದಿದ್ದೇವೆ. ಒಟ್ಟು ಹರೀಶ್ ಪೂಂಜರನ್ನ ಈ ಒಂದು ಘಟನೆಯಲ್ಲಿ ಸಿಲುಕಿಸಿ ಬಂಧನ ಮಾಡುವಂಥ ಒಂದು ಷಡ್ಯಂತ್ರ ನಡೆದಿದೆ. ಅದನ್ನು ಅತ್ಯುಗ್ರ ಶಬ್ದಗಳಲ್ಲಿ ನಾನು ಖಂಡನೆ ಮಾಡ್ತಾ ಇದ್ದೇನೆ.
ಸತೀಶ್ ರೈ.
ನೋಡಿ, ಆ ಬಗ್ಗೆ ಬೆಳ್ತಂಗಡಿ ಸ್ಟೇಷನಲ್ಲಿ ಮತ್ತು ಅನಂತರ ನಡೆದಂಥ ಸಭೆಯಲ್ಲಿ ಏನೆಲ್ಲ ನಡ್ಕೊಂಡಿದ್ದಾರೆ ಅದರ ಬಗ್ಗೆ ಏನೆಲ್ಲ ವಿವರ ಕೇಸು ಹಾಕಬೇಕು ಅದನ್ನು ಕೇಸ್ ಹಾಕಿದ್ದಾರೆ. ನಂತರ ಏನೆಲ್ಲ ವಿವರಣೆ ಕೊಡಬೇಕು ಅದನ್ನು ನೋಟಿಸ್ ಕೊಟ್ಟಿದ್ದಾರೆ, ಕೇಸ್ ಕೊಟ್ಟಿದ್ದಾರೆ.
ಅಲ್ಲ, ನೀವು ಪಾರ್ಟಿಯವರ ಕ್ರಮ ಮಾಡ್ತೀರಾ ಕೇಳಿದ್ ನಾನು. ಅವರ ಕಂಡಕ್ಟರ್, ಅವರ ಬಿಹೇವಿಯರ್.
ಅಲ್ಲ, ಇದು ಕಾನೂನಿನ ವ್ಯಾಪ್ತಿಯಲ್ಲಿ ಇರುವ ಕಾರಣ ಅದಕ್ಕೆ ನಾನೇನು ಕಮೆಂಟ್ ಮಾಡೋದಿಲ್ಲ. ಅದರ ಬಗ್ಗೆ ಈಗಾಗಲೇ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಅದಕ್ಕೆ ಎಲ್ಲ ಸೂಕ್ತವಾದ ವಿವರಣೆಯನ್ನು ಕೊಟ್ಟಿದ್ದಾರೆ.
ಅಲ್ಲ, ಒಬ್ಬ ಶಾಸಕರಾಗಿ ತಾಲೂಕು ದಂಡಾಧಿಕಾರಿ ಬಗ್ಗೆ, ಪೊಲೀಸ್ ಇನ್ಸ್ಪೆಕ್ಟರ್ ಬಗ್ಗೆ ಯಾವ ರೀತಿ ಅವರು ಮಾತಾಡಿದ್ದಾರೆ ಅಂತ ನಿಮಗೂ ಗೊತ್ತಿದೆ. ಅದನ್ನು ನೀವು ಒಪ್ತೀರಾ ಅನ್ನೋದು,
ಅಲ್ಲ, ಈಗ
ಪಾರ್ಟಿ ಅಧ್ಯಕ್ಷನಾಗಿ ನೀವು ಒಪ್ತೀರಾ?
ನಾನು ಒಪ್ಪುವುದಕ್ಕಿಂತ ಈಗ ಅಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಅದರ ಬಗ್ಗೆ ಕೇಸು ದಾಖಲು ಮಾಡಿದ್ದಾರೆ. ಕೇಸು ದಾಖಲು ಮಾಡಿದ ನಂತರ ಅದಕ್ಕೆ ಏನು ವಿವರಣೆ ಕೊಡಬೇಕು ಅದನ್ನು ಹೋಗಿ ನಮ್ಮ ಪೊಲೀಸ್ ಇಲಾಖೆಗೆ ಅದನ್ನು ವಿವರಣೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮುಂದಕ್ಕೆ ಅದು ಕಾನೂನಾತ್ಮಕ ಹೋರಾಟ ಆಗ್ತದೆ, ಅದರ ಬಗ್ಗೆ ತೀರ್ಮಾನ ಆಗ್ತದೆ.
ಪಾರ್ಟಿ ಯಾವುದೇ ಸ್ಟ್ಯಾಂಡ್ ಇಲ್ಲ ಅದರ ಬಗ್ಗೆ.
ಒಬ್ಬ ಶಾಸಕ ಇಷ್ಟು ಜೋರಾಗಿ ಹೋಗಿ ಮಾತಾಡ್ತಾರೆ, ಈ ರೀತಿಯಾಗಿ ರೌಡಿಸಂ ತರ ಮಾಡ್ತಾರೆ ಅಂತ ಕಾರ್ಯಕರ್ತರು ಎಷ್ಟು ಜನ ಇದ್ದಾರೆ, ಅವರು ಪೊಲೀಸ್ ಇಲಾಖೆಗೆ ಯಾವ ತರ ಗೌರವ ಕೊಡ್ತಾರೆ?
ನೋಡಿ, ಪೊಲೀಸ್ ಇಲಾಖೆಯ ಬಗ್ಗೆ ಭಾರತೀಯ ಜನತಾ ಪಾರ್ಟಿಗೆ ಅಪಾರವಾದ ಗೌರವ ಇದೆ. ನಾವು ಪೊಲೀಸ್ ಇಲಾಖೆಯ ಬಗ್ಗೆ ಏನು ಮಾತಾಡೋದಿಲ್ಲ. ಆದರೆ ಪೊಲೀಸ್ ಇಲಾಖೆಯನ್ನು ಉಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ನಾಯಕರು ಈ ರೀತಿ ಮಾಡುವುದನ್ನು ನಾವು ವಿರೋಧ ಮಾಡ್ತೇವೆ ಹೊರತು ಪೊಲೀಸ್ ಇಲಾಖೆಯ ಬಗ್ಗೆ ನಾವು ಅಪನಂಬಿಕೆಯನ್ನು ಇಟ್ಕೊಳ್ಳಿಲ್ಲ. ಆದರೆ ಪೊಲೀಸರು ಒಂದು ರಾಜಕೀಯ ಪಾರ್ಟಿಯ ಅವರ ಅಣತಿಯಂತೆ ನಡೀಬಾರ್ದು ಅಂತ ಮಾತ್ರ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಪೇಕ್ಷೆ ಇರುವಂಥದ್ದು. ಎಲ್ರಿಗೂ ಸಮಾನವಾದ ಕಾನೂನು, ಎಲ್ರಿಗೂ ಸಮಾನ ರೀತಿಯಲ್ಲಿ ನಡ್ಕೊಳ್ಳುವ ರೀತಿಯಲ್ಲಿ ಅವರನ್ನು ವರ್ತಿಸಿದರೆ ಅದಕ್ಕೆ ಸಂಪೂರ್ಣವಾದ ನಮ್ಮ ಬೆಂಬಲ ಇದೆ. ಒಟ್ಟು ಆ ಮೊನ್ನೆ ಆದ ಘಟನೆ ಬಗ್ಗೆ ನೀವು ಹೇಳಿದ ಪ್ರಶ್ನೆಗೆ ಮತ್ತು ಮೊನ್ನೆ ಆದ ಘಟನೆಯ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ನೋಟಿಸ್ ಮುಖಾಂತರ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆಗೆ ನಮ್ಮ ಶಾಸಕರ ಮುಖಾಂತರ ಅವರು ಎಲ್ಲ ವಿವರಣೆಯನ್ನು ಕೊಟ್ಟಿದ್ದಾರೆ. ನಾನು ಇದಕ್ಕೆ ಉತ್ತರ ಕೊಡ್ಬೋದು, ಯಾವಾಗ ಕೇಸು ದಾಖಲಾಗಲಿಲ್ಲ ಅಥವಾ ಇದರ ಬಗ್ಗೆ FIR ಮಾಡಲಿಲ್ಲ ಈ ಸಂದರ್ಭದಲ್ಲಿ ಹೇಳ್ಬೋದು. ಈಗ ಯಾವ ಯಾವ ಭಾಷಣಕ್ಕೆ, ಯಾವ ಯಾವ ಸಭೆಗೆ, ಯಾವ ಯಾವ ಮಾತಿಗೆ ಏನೆಲ್ಲ ಅವರು ಕೇಸು ದಾಖಲು ಮಾಡಿದ್ದಾರೆ ಅದೆಲ್ಲ ಮಾಡಿದ್ದಾರೆ. ಮಾಡಿದ ನಂತರ ಕಾನೂನಿನ ಮುಖಾಂತರ ಅದನ್ನು ಎದುರಿಸುವ ಪ್ರಯತ್ನವನ್ನು ಮಾಡ್ತೇವೆ.
ಈಗ ಹರೀಶ್ ಪೂಂಜಾರರ ಬಗ್ಗೆ ಇನ್ನೊಂದು ಟೀಕೆ ಅಂತ ಹೇಳಿದ್ರೆ, ಅವರು ಒಬ್ಬ ರೌಡಿ ಶೀಟರ್ನ ಪರವಾಗಿ ಮಾತಾಡಿದ್ದಾರೆ, ಅವರಿಗೆ ಬೆಂಬಲ ಕೊಟ್ಟಿರೋದು ಸರಿಯಾ?
ನೋಡಿ,
ಬೇರೆ ಜನ ಪರವಾಗಿ ಕೆಲಸ ಮಾಡಿದ್ರೆ
ರೌಡಿ ಶೀಟರ್ ಮಾತಾಡಿ ಸರಿಯಾ ಅಂತ ಒಂದು.
ನೋಡಿ, ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾರ ಬಗ್ಗೆ ಕೂಡ ಮಾತಾಡ್ಬೋದು, ಯಾರ ಬಗ್ಗೆ ಕೂಡ ಮಾತಾಡ್ಬೋದು. ಆದರೆ ಆ ವಿಷಯ ಸರಿ ಇರಬೇಕು. ಯಾವುದೇ ಚಟುವಟಿಕೆ ಇದ್ದಿರ್ಬೋದು, ಆದರೆ ಆ ಅಕ್ರಮ ಚಟುವಟಿಕೆಯಲ್ಲಿ ಅವರು ಇಲ್ಲದ ಕಾರಣ ಆ ಬಗ್ಗೆ ಮಾತ್ರ ಮಾತಾಡಿದ್ದಾರೆ ಹೊರತು ಬೇರೆ ಸಂಗತಿಗಳ ಬಗ್ಗೆ ಅಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ಆ ಅಕ್ರಮ ಗಣಿಗಾರಿಕೆಯಲ್ಲಿ ಅವರಿಲ್ಲ.
ಈಗ ಅಲ್ಲಲ್ಲ,
ಅವರಿಲ್ಲದಾಗ ಅವರ ಬಗ್ಗೆ ಅವರ ಬಗ್ಗೆ ವಾದ ಮಾಡೋದು ನಮ್ಮ ಜವಾಬ್ದಾರಿ.
ಈಗ ಅವರು ಇಲ್ಲ ಅಂತಿದ್ರೆ ಇನ್ಸಿಡೆಂಟ್ ಆಗಿ ಒಂದು ವಾರ ಆಯ್ತು. ಒಂದು ವಾರದ ನಂತರ ನೀವು ಈಗ ಇದನ್ನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ. ನೀವು ಒಂದು ವಾರ ಯಾಕೆ ಸುಮ್ಮನೆ ಕೂತಿದ್ರಿ? ಅವ್ರು ಇಲ್ಲ ಅಂದ್ರೆ ಬಿಜೆಪಿ ಯುವ ಮೋರ್ಚಾದ ಪ್ರೆಸಿಡೆಂಟ್ ಅವರು.
ಅವರು ಇಲ್ಲ ಅಂತ ಹೇಳಿದ, ಅವರಿಲ್ಲ ಅಂತ ಹೇಳಿ
ಅಲ್ಲ, ನಿಮ್ಮಿಂದ ಯಾವುದೇ ಪಕ್ಷದಿಂದ ಯಾವುದೇ ಸ್ಟೇಟ್ಮೆಂಟ್ ಬರಲಿಲ್ಲ, ಅವರು ಇದರಲ್ಲಿ ಇನ್ವಾಲ್ವ್ ಇಲ್ಲ, ಸುಮ್ಮನೆ ಪೊಲೀಸರು ಇದು ಮಾಡಿ.
ನಾವು
ಇವತ್ತು ಈಗ ಹೇಳ್ತಾ ಇದ್ದೇನೆ,
ಅವರಿಲ್ಲದ ಸಾರಿ ಇನ್ನು ಅವರಿಲ್ಲದ ಕಾರಣ ಮರುದಿವಸವೇ ನಾವು ಪ್ರತಿಭಟನೆ ಮಾಡಿದ್ದೆವು.
ಇನ್ಸಿಡೆಂಟ್ ಆಗಿ. ಅಲ್ಲ, ಇಲ್ಲಿ ಯಾವ್ದು ನಿಮ್ಮ ಇದರಲ್ಲಿ ಸ್ಟೇಟ್ಮೆಂಟ್
ಅವರು
ನಾವು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲೇ ಇದನ್ನು ಸರಿಪಡಿಸುವ ಪ್ರಯತ್ನ ನಾವು ಮಾಡಿದೆವು.
ಬರಲಿಲ್ಲ.
ಅದನ್ನು ಜಿಲ್ಲೆಗೆ ತಗೊಂಡು ಬಂದ ಕಾರಣ ನಾವು ಇವತ್ತು ಜಿಲ್ಲೆಯಿಂದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೇವೆ.
ಅಲ್ಲ, ಆ ಕೇಸು ಅವರಿಗೆ ಅವರ ಬಗ್ಗೆ ಕ್ಷುಲ್ಲಕವಾಗಿ ಹಾಕಿದ್ದು ಅವರು ಇಲ್ಲ ಅಂತ ಆದ್ರೆ ಕಾನೂನು ವ್ಯಾಪ್ತಿಯಲ್ಲಿ ಅದರ ಬಗ್ಗೆ ಒಂದು ಪ್ರಶ್ನೆ ಮಾಡಬಹುದು. ಈಗ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿನಲ್ಲಿ ಇಡ್ತಾರೆ, ಹೇಗೆ ಅದು ಹೇಗೆ
ಇನ್ನು ಅದನ್ನು ಕಾನೂನು ಮುಖಾಂತರನೇ ನಾವು ಫೇಸ್ ಮಾಡ್ತೇವೆ.
ಮಾಡಿದ್ದೀರಾ?
ಈಗ ಕಾನೂನಿನ ವ್ಯಾಪ್ತಿಯಲ್ಲೇ ಇದೆ, ಕಾನೂನಿನ ಮುಖಾಂತರನೇ ಅದನ್ನು ಫೇಸ್ ಮಾಡ್ತೇವೆ.
ಇನ್ವಾಲ್ವ್ಮೆಂಟ್ ಯಾವುದು ಇಲ್ಲದೆ ಅರೆಸ್ಟ್ ಮಾಡಿ ಇಡ್ಲಿಕ್ಕೆ ಸಾಧ್ಯ ಇದೆಯಾ?
ಅದೀಗ ಪೊಲೀಸ್ನವರು ಆರೋಪ ಮಾಡಿ ಅವರ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ. ಅದನ್ನು ತೀರ್ಮಾನ ಮಾಡೋದು ಕೋರ್ಟ್ ಅಲ್ವಾ? ಅವಾಗ ನಾವು ಅದಕ್ಕೆ ಸರಿಯಾದ ದಾಖಲೆಯನ್ನ ಮತ್ತೆ ವಾದ ಪ್ರತಿವಾದವನ್ನು ಮಾಡ್ತಾರೆ, ನ್ಯಾಯ ಸಿಗ್ತದೆ ಎನ್ನುವ ವಿಶ್ವಾಸ ಇದೆ.
ಮತ್ತೆ ಅಕ್ರಮ ಕಲ್ಲು ಕೋರೆ, ಅಕ್ರಮ ಮರಳುಗಾರಿಕೆ ತುಂಬಾ ಕಡೆ ಆಗ್ತಾ ಇದೆ.
ಸರಿ, ಅದರ ಬಗ್ಗೆ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ.
ತುಂಬಾ ಕಡೆ
ಇಡೀ ಜಿಲ್ಲೆಯಲ್ಲಿ, ಕೇವಲ ಬೆಳ್ತಂಗಡಿ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲ ಅಕ್ರಮ ಗಣಿಗಾರಿಕೆ ಆಗ್ತದೆ, ಎಲ್ಲೆಲ್ಲ ಅಕ್ರಮ ಮರಳು ದಂಧೆ ಆಗ್ತದೆ, ಎಲ್ಲವನ್ನ ಮಟ್ಟ ಹಾಕುವಂಥ ಕೆಲಸವನ್ನ ಕೇವಲ ಬೆಳ್ತಂಗಡಿಗೆ ಒಬ್ಬನಿಗೆ ಸೀಮಿತವಾಗಿ ಮಾಡುವುದಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಆಗ್ತದೆ ಎಲ್ಲವನ್ನ ಮಟ್ಟ ಹಾಕುವಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು, ಪೊಲೀಸ್ ಇಲಾಖೆ ಮಾಡಬೇಕು, ಕಂದಾಯ ಇಲಾಖೆ ಮಾಡಬೇಕು.
ಈಗ ನಿನ್ನೆ ಕಾಂಗ್ರೆಸ್ನವರು ರೌಡಿ ಶೀಟರ್ ಅಂತ ಕರೆದಿದ್ದಾರೆ ಅವರನ್ನು. ಅವರ ಮೇಲೆ ಹಿಂದೆ ಕೇಸ್ ರೌಡಿ ಶೀಟರ್ ಅಲ್ವಾ ಅವರು?
ನೋಡಿ, ಅವರು ರೌಡಿ ಶೀಟರ್ ಕರೆದಿದ್ದಾರೆ ಅಂತ ಹೇಳಿದ ತಕ್ಷಣ ನಾವು ಒಪ್ಪುಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಅಲ್ಲ, ನಾವು ನಿಮ್ಮ ಬಿಜೆಪಿ ಯುವ ಮೋರ್ಚಾ ಪ್ರೆಸಿಡೆಂಟ್ ಅದಕ್ಕೆ ಕೇಳ್ತಾ ಇರೋದು, ಹಿಂದೆ ಅವರ ಮೇಲೆ ಯಾವುದೇ ಕೇಸುಗಳು ಇರ್ಲಿಲ್ವಾ ಅಥವಾ ಈಗ ಫಸ್ಟ್ ಟೈಮ್ ಕೇಸ್ ಆಗಿರೋದಾ?
ಈ ಜಿಲ್ಲೆಯಲ್ಲಿ ಅನೇಕ ಜನ ಕೇಸಿದ್ದವರು ರಾಜಕೀಯ ಅಥವಾ ಬೇರೆ ಬೇರೆ ಸಂಘಟನೆಯಲ್ಲಿ ಜವಾಬ್ದಾರಿಯಲ್ಲಿ ತುಂಬಾ ಜನ ಇದ್ದಾರೆ. ಆಗಿರುವಾಗ ಒಬ್ಬನ ಮೇಲೆ ರೌಡಿ ಶೀಟರ್ ಅಂತ ಅವರ ಶಬ್ದ ಬಂದದಕ್ಕೆ ನಾವು ಒಪ್ಕೊಳ್ಳಿಕ್ಕೆ ನಾವು
ಅಲ್ಲ, ನಾವು ಪರ್ಟಿಕ್ಯುಲರ್ ಕೇಳ್ತಾ ಇರೋದು ಅವರ ಮೇಲೆ ಸ್ಪೆಸಿಫಿಕ್ ಆಗಿ ಅವರ ಮೇಲೆ ಹಿಂದೆ ಕೇಸ್ ಇತ್ತಾ ಇಲ್ವಾ ಅಂತ ಅಷ್ಟೇ.
ಅಲ್ಲ, ಕೇಸ್ ಇದ್ರೂ ಕೂಡ ಕೇಸ್ ಇಲ್ಲದಿದ್ರು ಕೂಡ ರೌಡಿ ಶೀಟರ್ ಅಂತ ಅವರು ತೀರ್ಮಾನ ಮಾಡ್ಲಿಕ್ಕೆ ಯಾರು?
ಅಲ್ಲ, ನಾ ಕೇಳ್ತಾ ಇರೋದು ಈಗ ಕೇಸ್ ಇತ್ತಾ ಇಲ್ವಾ ಅಂತ ಅಷ್ಟೇ.
ನಾವು ಒಪ್ಪುದಿಲ್ಲ. ನಾವು ಅವರು ರೌಡಿ ಶೀಟರ್ ಅಂತ ಹೇಳಿದ ತಕ್ಷಣ ನಾವು ಒಪ್ಪುದಿಲ್ಲ.
ಓಕೆ, ಅದನ್ನು ಬಿಟ್ಟು ಬಿಡಿ ರೌಡಿ ಶೀಟರ್ ಅಂತ. ಈಗ ನಾವು ಕೇಳ್ತಾ ಇರೋದು ಅವರ ಮೇಲೆ ಹಿಂದೆ ಕೇಸ್ ಇತ್ತಾ ಇಲ್ವಾ ಅಂತ.
ಕೇಸ್ ಇದ್ದಿರ್ಬೋದು, ಕೇಸ್ ತುಂಬಾ ಜನರ ಮೇಲೆ ಇದ್ದಿರ್ತದೆ. ಅದನ್ನೆಲ್ಲ ಎಲ್ಲರನ್ನ ರೌಡಿ ಅಂತ ಹೇಳಲಿಕ್ಕೆ ಆಗ್ತದ?
ಅಲ್ಲ, ರೌಡಿ ಲಿಸ್ಟ್ ಹಾಕೋದು ಪೊಲೀಸರು, ಠಾಣೆ ವ್ಯಾಪ್ತಿಯಲ್ಲಿ ಪೊಲೀಸರು ಇನ್ಸ್ಪೆಕ್ಟರ್ ರೌಡಿ ಲಿಸ್ಟ್ ಮಾಡೋದು.
ಈಗ ಪೊಲೀಸ್ ಇಲಾಖೆಯವರು ಈ ತರ ಎಲ್ಲರ ಮೇಲೆ ಸುಖ ಸುಮ್ಮನೆ ರೌಡಿ ಲೀಸ್ಟರ್, ರೌಡಿ ಕಾಯ್ದೆ, ಇನ್ನು ಗೂಂಡಾ ಕಾಯ್ದೆ, ಗಡಿಪಾರು ಮಾಡುವಂಥದ್ದು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದೆ ಅಲ್ಲ.
ಅಲ್ಲ, ಪೊಲೀಸರೇ ಅವರನ್ನು ರೌಡಿ ಶೀಟರ್ ಅಂತ ಹೇಳಿದ್ದಾರೆ.
ಪೊಲೀಸರಿಗೆ ಯಾರ
ಪೊಲೀಸರು ಹೇಳಿರುವುದರಿಂದ ಅವರು ಆ ರೌಡಿ ಶೀಟರ್ ಆ ಪ್ರಕರಣ ಅವ್ರಿಗೆ ಇಲ್ಲದೇ ಇದ್ರೆ ಅವರು ಆ ರೀತಿಯ ಪದಗಳನ್ನು ಬಳಸ್ತಿರ್ಲಿಲ್ಲಲ್ಲ.
ನೋಡಿ, ಇವತ್ತು ಈ ಒಂದು ಸರ್ಕಾರ ಯಾರ್ಯಾರನ್ನು ರೌಡಿ ಮಾಡಬೇಕು, ಯಾರ್ಯಾರನ್ನು ಗೂಂಡಾ ಕಾಯ್ದೆ ಆಗಬೇಕು, ಎಲ್ಲ ತೀರ್ಮಾನ ಅವರ ಸರ್ಕಾರ ಅವರ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದಲೇ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈ ರೀತಿ ಎಲ್ಲ ಬರ್ತಾ ಇದೆ. ಇದನ್ನು ನಿಲ್ಲಿಸಿ ಪ್ರಾಮಾಣಿಕವಾಗಿ ಪೊಲೀಸ್ ಇಲಾಖೆ ಈ ಜಿಲ್ಲೆಯಲ್ಲಿ ಎಲ್ರಿಗೂ ಸಮಾನವಾದ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡುದು.
ಅಂದ್ರೆ ನಿಮ್ಮ ಡಿಸ್ಟ್ರಿಕ್ಟ್ ಯೂನಿಟಿಗೆ ಒಂದು ಕ್ಲಾರಿಟಿ ಇಲ್ಲ ಅಂತ ಆಯ್ತು. ನಿಮ್ಮದೇ ಒಬ್ಬ ಲೀಡರ್ ಮೇಲೆ ಕೇಸ್ ಇದೆಯಾ ಇಲ್ವಾ ಅಂತ ಹೇಳಿ ನೀವು ಅದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ.
ಸಾಮಾಜಿಕ ವ್ಯವಸ್ಥೆಗೆ ಕೇಸುಗಳಿರುವುದು.
ಅಲ್ಲ, ನಮ್ಮ ಲೀಡರ್ ಮೇಲೆ ಕೇಸ್ ಇದ್ರೆ ಅದನ್ನು ನಾವು ಕಾನೂನಿನ ವ್ಯಾಪ್ತಿಯಲ್ಲಿ ನೋಡಿ ಅದಕ್ಕೆ ಪರಿಹಾರ ಕಂಡುಕೊಳ್ತೇವೆ.
ಅಲ್ಲ, ಕೇಸ್ ಇದ್ದಿರ್ಬೋದು ಅಂತ ಹೇಳಿದ್ರು, ಅಂದ್ರೆ ಕ್ಲಾರಿಟಿ ಇಲ್ಲ ನಿಮ್ಗೆ, ಕೇಸ್ ಇತ್ತಾ ಇಲ್ವಾ?
ರಾಜಕೀಯ ಅಪರಾಧ.
ಈ ರಾಜಕೀಯ ವ್ಯವಸ್ಥೆಯಲ್ಲಿ ಯಾರು ಯಾರ ಮೇಲೂ ಆಪಾದನೆ ಆಗ್ತಾರೆ. ಸಂಘಟನೆ ಕೆಲಸ ಮಾಡುವಾಗ
ಅಲ್ಲ, ರಾಜಕೀಯ ಕಾರಣಕ್ಕೋಸ್ಕರ ಕೇಸ್ ಹಾಕಿದ್ರೆ,
ಸ್ವಾಭಾವಿಕವಾಗಿ ಕೇಸುಗಳು ಬರ್ತದೆ. ಈಗ ಶಶಿರಾಜ್ ಮೇಲೆ ಕೇಸ್ ಇಲ್ವೇ ಇಲ್ಲ ಅಂತ ನಾನು ಹೇಳಲಿಲ್ಲ, ಕೇಸ್ ಇದ್ದಿರ್ಬೋದು. ಆದ್ರೆ ಈ ಜಿಲ್ಲೆಯಲ್ಲಿ ಶಶಿರಾಜ್ ಮಾತ್ರ ಇರುವುದಾ? ಶಶಿರಾಜ್ ಮಾತ್ರ ಇರುವುದಾ? ಅಥವಾ ಅಲ್ಲಿ ಬೆಳ್ತಂಗಡಿಯಲ್ಲಿ ಮಾತ್ರ ಕೋರೆ ಇರುವುದಾ? ಅಕ್ರಮ ಕೋರೆ ಬೆಳ್ತಂಗಡಿಯಲ್ಲಿ ಮಾತ್ರ ಆಗುದಾ? ಈ ಜಿಲ್ಲೆಯಲ್ಲಿ ಬೇರೆ ಕಡೆ ಆಗ್ತಾ ಇಲ್ವಾ? ಯಾಕೆ ಬೇರೆ ಕಡೆ ಹೋಗ್ಲಿಲ್ಲ? ಯಾಕೆ ಬೇರೆ ಕಡೆ ದಾಳಿ ಮಾಡಲಿಲ್ಲ? ಯಾಕೆ ಬೇರೆ ಕಡೆ ಅರೆಸ್ಟ್ ಮಾಡಲಿಲ್ಲ? ಕಾಂಗ್ರೆಸ್ನ ಕಾರ್ಯಕರ್ತರು ಯಾರು ಕೂಡ ಅಕ್ರಮ ದಂಧೆ ಮಾಡ್ತಾ ಇಲ್ವಾ? ಅಕ್ರಮ ಮರಳುಗಾರಿಕೆ ಮಾಡ್ತಾ ಇಲ್ವಾ? ಅಕ್ರಮ ಗಣಿಗಾರಿಕೆ ಮಾಡ್ತಾ ಇಲ್ವಾ? ಅದನ್ನ ಕಾಂಗ್ರೆಸ್ ಸ್ಪಷ್ಟನೆ ಮಾಡಲಿ.
ನೀವು ಕಂಪ್ಲೇಂಟ್ ಕೊಡ್ತೀರಿ.
ಈಗ ಕಂಪ್ಲೇಂಟ್ ಕೊಡುವ ಅವಶ್ಯಕತೆ ಇಲ್ಲ. ಇಡೀ ಜಿಲ್ಲೆಯಲ್ಲಿ ಈ ತರದ ವಾತಾವರಣ ಇರುವಾಗ ಆಡಳಿತ ಮಾಡುವ ಕಾಂಗ್ರೆಸ್ನವರಿಗೆ ಗೊತ್ತಿಲ್ವಾ ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂತ? ಅಥವಾ ಇಲಾಖೆ ಅಧಿಕಾರಿಗಳು ಮಲಗಿದಾರ? ಅವರು ಸಹ ಇದರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು.
ಈಗ ರಾಜಕೀಯ ಕಾರಣಕ್ಕೋಸ್ಕರ ಇದು FIR ಹಾಕಿದ್ರೆ ಅಥವಾ ಒಂದು ಕೇಸ್ ದಾಖಲು ಮಾಡಿದ್ರೆ ಅದು ರೌಡಿ ಶೀಟರ್ ಆಗುದಿಲ್ಲ. ಅವರು ಅಪರಾಧ ಪ್ರಕರಣ, ಬೇರೆ ಅಪರಾಧ ಪ್ರಕರಣಗಳಲ್ಲಿ ಇದ್ರೆ ಮಾತ್ರ ಅವರನ್ನು ರೌಡಿ ಶೀಟರ್ ಅಂತ ಎನ್ನುವ ರೀತಿಯಲ್ಲಿ ಒಂದು ಇದು ಮಾಡ್ತಾರೆ.
ಈ ಸರ್ಕಾರ ಯಾರನ್ನು ರೌಡಿ ಮಾಡಬೇಕು, ಯಾರನ್ನು ಸರಿ ಬಿಡಬೇಕು ಅಂತ ಎಲ್ಲ ಲೀಸ್ಟ್ ಮಾಡ್ಕೊಂಡು ಇಟ್ಟಿದೆ, ಅದನ್ನು ಮಾಡ್ತಾ ಇದ್ದಾರೆ ಅವರು.